ಬರ ಹೇಳ್ತಾನೆ ಇದೆ. ಇದಕ್ಕೆ ಏನ್ ಕಾರಣ, ಯಾಕೆ ಹಿಂಗ ಆಗ್ತಾ ಇದೆ? ಪ್ರತಿ ವರ್ಷ ಕೂಡ ರೈತ ಸಾಲ ಮಾಡಿ ಸೂಲಕ್ಕೆ ಹೋಗ್ತಾ ಇದ್ದಾನೆ. ರೈತನ ಜೀವನ ಬಹಳ ಕಷ್ಟಕರವಾಗಿದೆ. ರೈತರ ಮಕ್ಕಳಿಗೆ ಒಳ್ಳೆ ಬಟ್ಟೆ, ಒಳ್ಳೆ ಊಟ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಭಿಕ್ಷೆ ಬೇಡುವಂತ ಪರಿಸ್ಥಿತಿ ಬಂದಿದೆ. ಸಾಲ ಮಾಡಿ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ರೈತರಿಗೆ ತಂದೊಟ್ಟಿದ್ದಾರೆ. ಸ್ನೇಹಿತರೆ, ರೈತರಿಗೆ ಏನ್ ಬೀಜ ಗೊಬ್ಬರ ಉಚಿತವಾಗಿ ಕೊಡ್ತಾ ಇದ್ದಾರಾ? ಆ ಬೀಜ ಗೊಬ್ಬರ ಕೂಡ ರೇಟ್ ಹೆಚ್ಚಿಗೆ ಮಾಡಿದ್ದಾರೆ. ಮಲ್ಟಿನ್ಯಾಷನಲ್ ಕಂಪನಿಗಳ ಜೊತೆ ಸರ್ಕಾರ ಶಾಮೀಲಾಗಿ ಇಲ್ಲಿ ದುಡ್ಡನ್ನ ಲೂಟಿ ಹೊಡಿತಾ ಇದ್ದಾರೆ. ಇಂಥ ಸಮಸ್ಯೆಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಹಳ್ಳಿಗಳ ಪರಿಸ್ಥಿತಿ ಏನಾಗಿದೆ? ಸರಿಯಾದಂತ ರಸ್ತೆಗಳಿಲ್ಲ, ಕುಡಿಲಿಕ್ಕೆ ನೀರಿಲ್ಲ, ಆ ಮಹಿಳೆಯರಿಗೆ ಶೌಚಾಲಯಗಳಿಲ್ಲ. ಈ ನೀರ್ ತುಂಬಿಕೊಂಡು ಇವತ್ತು ಬೀದಿ ಪಾಲಾಗುವಂತ ಪರಿಸ್ಥಿತಿ ಈ ಸರ್ಕಾರಗಳು ಮಾಡ್ತಾ ಇದ್ದಾರೆ. ಇವತ್ತು ಸರ್ಕಾರ ಗೊತ್ತಿತ್ತು, 8 ದಿನ ಮುಂಚೆ ಮಳೆ ಬರುತ್ತದೆ ಅನ್ನೋದು ಗೊತ್ತಿತ್ತು. ಆ ಜನಗಳಿಗೆ ಸ್ಥಳಾಂತರ ಮಾಡ್ಲಿಕ್ಕೆ ಯಾಕಾಗಿಲ್ಲ? ಈ ಬೇಜವಾಬ್ದಾರಿ ಅಧಿಕಾರಿಗಳು, ಮಂತ್ರಿಗಳು, MLAಗಳು ಸೇರ್ಕೊಂಡು ಇವತ್ತು 4 ಜಿಲ್ಲೆಗಳಲ್ಲಿ 53 ಜನ ರೈತರು ಸತ್ತಿದ್ದಾರೆ. ಇದಕ್ಕೆ ಯಾರು ಕಾರಣ ಸ್ವಾಮಿ? ಉತ್ತರ ಕೊಡ್ತೀರಾ? 770 ದನಕರುಗಳು ಸತ್ತಿದೆ, ದವಸ ಧಾನ್ಯಗಳು ಹಾಳಾಗಿದೆ, ಹೊಚ್ಕೊಳ್ಳಕ್ಕಿಲ್ಲ, ಹಾಸ್ಕೊಳ್ಳಕ್ಕಿಲ್ಲ, ಬಟ್ಟೆ ಇಲ್ಲ. ಇಂಥ ಪರಿಸ್ಥಿತಿಗೆ ಕಾರಣ ಆಗಿರುವಂತ ಸರ್ಕಾರಗಳಿಗೆ ನಾವು ಪಾಠ ಕಲಿಸಬೇಕಾಗಿದೆ. ರೈತರು ಈ ದೇಶದ ಬೆನ್ನೆಲುಬು ಅಂತೇಳಿ ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಸರ್ಕಾರ ಕೊಚ್ಕೊಳ್ಳುತ್ತೆ, ಒಳ್ಳೆ ದಿನಗಳ ತರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಎಲ್ಲಿ ಬಂದಿದೆ ಸ್ವಾಮಿ? ನರಕ ಯಾತನೆ ಆಗಿದೆ. ಇವತ್ತು ಗೂಳೆ ಹೋಗುವಂತ ಪರಿಸ್ಥಿತಿ ಬಂದಿದೆ. ರೈತರು ಪ್ರತಿಯೊಂದು ಹಳ್ಳಿಗಳಲ್ಲಿ ಅವರ ಜೀವನ ಪ್ರತಿ ವರ್ಷ ನೋವಿನಲ್ಲಿ ಸಾಯ್ತಾ ಇದ್ದಾರೆ. ಅವರು ಅತಿವೃಷ್ಟಿಯಿಂದಾಗಿ ಇವತ್ತು ಮುಂಗಾರು ಬೆಳೆ ನಷ್ಟ ಆಯ್ತು, ಹಿಂಗಾರು ಬೆಳೆ ನಷ್ಟ ಆಗಿದೆ. ಈ ಒಂದು ಸಮಸ್ಯೆಗೆ ನಮ್ಮ ಸಂಘಟನೆ AIKKMS ಇಂದ ಎಕರೆಗೆ 25,000 ರೂಪಾಯಿ ಘೋಷಣೆ ಮಾಡಬೇಕು. ಪ್ರತಿ ಹಳ್ಳಿನಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯನ್ನ ವರ್ಷ ಪೂರ್ತಿ ಕೊಡ್ಬೇಕಂತ ಹೇಳಿ ನಾವು ಡಿಮ್ಯಾಂಡ್ ಇಟ್ಟಿವಿ. ಆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ 600 ರೂಪಾಯಿ ಪಗಾರ ಕೊಡ್ಬೇಕಂತ ಹೇಳಿ ನಾವು ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದೀವಿ. ಯಾರು ಶಾಶ್ವತವಾಗಿ ವರ್ಷ ವರ್ಷ ನೀರಿನಲ್ಲಿ ಮುಳುಗ್ತಾ ಇದೆ ಆ ಹಳ್ಳಿಗಳನ್ನ ಶಾಶ್ವತವಾಗಿ ಅವರಿಗೆ ಮನೆಗಳನ್ನ ಕಟ್ಟಿಸ್ಕೊಡ್ಬೇಕಂತ ಹೇಳಿ ನಾವು ಪರಿಹಾರ ಸರ್ಕಾರಕ್ಕೆ ಮುಂದೆ ಬೇಡಿಕೆಗಳು ಇಡ್ತಾ ಇದೀವಿ ಸ್ನೇಹಿತರೆ. ಇವತ್ತು ಸರ್ಕಾರ ಬಣ್ಣ ಬಣ್ಣದ ಮಾತಾಡ್ತಾರೆ. ಇವತ್ತು ನಮ್ಮ ರಾಜ್ಯದಲ್ಲಿ 8 ಲಕ್ಷ ರೇಷನ್ ಕಾರ್ಡ್ ಬಂದ್ ಮಾಡ್ತಾ ಇದ್ದಾರೆ.
ಒಂದು ಟೂ ವೀಲರ್ ಇದ್ರೂ ಕೂಡ ನೀವು ಇನ್ಕಮ್ ನಲ್ಲಿ ಸರಿಯಾಗಿ ಡೆವಲಪ್ ಆಗಿರಿ ಅಂತೇಳಿ ಸರ್ಕಾರ ಘೋಷಣೆ ಮಾಡಿ 8 ಲಕ್ಷ ರೇಷನ್ ಕಾರ್ಡ್ ಅನ್ನ ಬಂದ್ ಮಾಡ್ತಾ ಇದಾರೆ. ಮುಂದಿನ ದಿನಗಳಲ್ಲಿ ಅದು ಕೂಡ ಹೋರಾಟ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಸ್ನೇಹಿತರೆ. ಅದಕ್ಕೆಲ್ಲ ಕೂಡ ನೀವು ತಯಾರಾಗಬೇಕಾಗತ್ತೆ. ಜಲ್ ಜೀವನ್ ಮಿಷನ್ ಅಂತೇಳಿ ಇವತ್ತು ಕೊಳ್ಳೆ ಹೊಡಿತಾ ಇದಾರೆ. ಪ್ರತಿ ಹಳ್ಳಿನಲ್ಲಿ ಜಲ್ ಜೀವನ್ ಮಿಷನ್ ತಂದು ಆ ನೀರಿಗೆ ಕೂಡ ಮೀಟರ್ ಹಚ್ತಾ ಇದ್ದಾರೆ. ಅವತ್ತು ಕೂಡ ಬಿಲ್ ಕಟ್ಟಬೇಕಾಗಿದೆ. ಇಂಥ ಪರಿಸ್ಥಿತಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರವೇ ಕಾರಣ. ಆದ್ರಿಂದ ಸ್ನೇಹಿತರೆ, ಇವತ್ತು ಮಕ್ಕಳಿಗೆ ಸರಿಯಾದಂತ ಶಿಕ್ಷಣ ಕೊಡ್ಲಕ್ಕಾಗ್ತಾ ಇಲ್ಲ. ಹಳ್ಳಿಗಳಲ್ಲಿ ಬಸ್ಸಿನ ವ್ಯವಸ್ಥೆ ಇಲ್ಲ, ರಸ್ತೆಗಳಿಲ್ಲ, ಕುಡಿಲಿಕ್ಕೆ ನೀರು ಕೂಡ ಸಾಕಾಗ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಪ್ರಹಾದಲ್ಲಿ ನಾಮಕೆ ವಸ್ತೆ ಗಂಜಿ ಕೇಂದ್ರಗಳನ್ನು ತೆಗೆದಿದ್ದಾರೆ. ಅಲ್ಲಿ ಒಂದು ಅಕ್ಕಿ ಕೊಟ್ಟು ಇವತ್ತು ಎಲ್ಲ ದವಸ ಧಾನ್ಯಗಳು ಕೊಟ್ಟಿವಿ, ಗಂಜಿ ಕೇಂದ್ರ 3 ದಿನ ಮಾಡ್ತೀವಿ ಅಂತೇಳಿ ಕೊಚ್ಕೊಳ್ತಾ ಇದ್ದಾರೆ. ಬಂದು ಹಳ್ಳಿನಲ್ಲಿ ವೀಕ್ಷಣೆ ಮಾಡಿ, ಸರ್ವೆ ಮ್ಯಾಗಿಂದ ಮಾಡೋದಲ್ಲ, ಹಳ್ಳಿಗಳಲ್ಲಿ ರೈತರ ಹತ್ರ ಹೋಗಿ ಸರ್ವೆ ಮಾಡ್ಬೇಕಂತೇಳಿ ನಾವು ಕೇಳ್ಕೊಳ್ತಾ ಇದೀವಿ ಸ್ನೇಹಿತರೆ.